ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ DK Suresh ಆಗಿರ್ಬೋದು, DK Shivakumar ಆಗಿರ್ಬೋದು. DK Shivakumar ಅವರು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾಗವ್ರೆ. ಸುರೇಶ್ ಅವರು MP, ನಮ್ಮ ಕ್ಷೇತ್ರದ MP, ಸರಿನಾ? ಅವರು 2 ವರ್ಷ ಸಂಪೂರ್ಣವಾಗಿ ಅವಧಿ ಮುಗಿಸವ್ರೆ. ಒಂದು ಉಪಚುನಾವಣೆಯಲ್ಲಿ 8 ತಿಂಗಳು ಅವರು ಅವಧಿ ಮಾಡಿದ್ದಾರೆ. ಅವರು ವರ್ಕ್ ಮಾಡಿರೋ ವರ್ಕು ನಮ್ಮ ಭಾರತ ದೇಶದಲ್ಲೇ ಯಾರೂ ಮಾಡಲಿಲ್ಲ ಅಂತ ನನ್ನ ಒಂದು ಅಭಿಪ್ರಾಯ.
ಅಲ್ಲ, ಯುವಕರಿಗೆ ಏನು ಕೊಟ್ಟಿದ್ದಾರೆ?
ಸರ್, ಯೂತ್ಸು, ಈಗ ನಾನು ಯೂತ್ಸೆ, ಸರಿನಾ? ಈಗ ನಮ್ಮ ಕನಕಪುರ, ನಾವು ಬಂದು ಕನಕಪುರ ಕ್ಷೇತ್ರದಿಂದ ನಾನು ಮಾತಾಡ್ತಾ ಇರೋದು. ನಮ್ಮ ಕನಕಪುರದಲ್ಲಿ ಪ್ರತಿಯೊಂದು ಹಳ್ಳಿನಲ್ಲಿ ನೀವು ನೋಡಿ, ಯುವಕರು ಹೈಲಿ ಎಜುಕೇಟ್. ನಮ್ಮ ಡಿಸ್ಟಿಕ್ಕಿನಲ್ಲಿ ಕಾಲೇಜು ನಮಗೆ ಬೆಂಗಳೂರು ಬಂದ್ಬಿಟ್ಟು ಒಂದು 30-35 ಕಿಲೋಮೀಟ್ರ್ ಆಗುತ್ತೆ. ಒಳ್ಳೊಳ್ಳೆ ಕಾಲೇಜುಗಳಿದೆ. ಈಗ ಮೆಡಿಕಲ್ ಕಾಲೇಜ್ ಬರ್ತಾಯಿದೆ. ತಿರ್ಗಾ ದಯಾನಂದ ಇನ್ಸ್ಟಿಟ್ಯೂಟ್ ಅಂತ ನಮ್ಮ ಕನಕಪುರದಿಂದ ಒಂದು 8 ಕಿಲೋಮೀಟ್ರ್ ದೂರದಲ್ಲಿದೆ. ಆಮೇಲೆ ರಾಮನಗರ ಡಿಸ್ಟಿಕ್ ಇದೆ, ನಮಗೆ 30 ಕಿಲೋಮೀಟ್ರ್ ದೂರದಲ್ಲಿದೆ. ನಮಗೆ ಎಲ್ಲ ಥರ ಅನುಕೂಲ, ರಸ್ತೆ ಆಗಿರ್ಬೋದು, ನೀರು ಸೋರ್ಸ್ ಆಗಿರ್ಬೋದು, ಬಸ್ಸಿನ ಸೌಕರ್ಯ ಆಗಿರ್ಬೋದು, ಎಲ್ಲ ಥರ ಅಭಿವೃದ್ಧಿನ ನಮಗೆ ಮಾಡಿಕೊಟ್ಟಿದ್ದಾರೆ. ಬೇರೆ ಅವ್ರನ್ನ ಗೆಲ್ಸೋದು ಬಿಟ್ಬಿಟ್ಟು ನಾವು ಡಾಕ್ಟ್ರು ಅಂತ ಈಗ ಮಂಜುನಾಥ್ ಅವ್ರು ಬಂದಿದ್ದಾರೆ. ಅವ್ರು ಏನು ಮಾಡಿದ್ದಾರೆ, ಈಗ 100 ಕೋಟಿ ಆಸ್ತಿ ಘೋಷಣೆ ಮಾಡಿದ್ದಾರೆ. ಎಲ್ಲ ಜನಗಳಿಗೆ ಏನು ತಪ್ಪು ಮಾಹಿತಿ ರವಾನೆ ಮಾಡ್ತಿದ್ದಾರೆ ಅಂದರೆ, ಅವರು ಉಚಿತವಾಗಿ ಉಚಿತವಾಗಿ ಕಾರ್ಯನಿರ್ವಹಿಸ್ಕೊ ಬರ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಉಚಿತವಾಗಿ ಮಾಡಿದ್ರು, ಉಚಿತವಾಗಿ ಮಾಡಿದ್ರು, ಸರ್ಕಾರಿ ನೌಕರ ಅವರು ಅಂತ. ಸರ್ಕಾರಿ ನೌಕರನಿಗೆ ತಿಂಗಳಿಗೆ ಎಷ್ಟು ಸಂಬಳ ಬರುತ್ತೆ ಸರ್ ಹೇಳಿ? ಅವರು ಡೈರೆಕ್ಟರ್ ಆಗಿದ್ರಲ್ಲ, ಡೈರೆಕ್ಟ್ರು ಒಂದು ಅಂದಾಜಿನ ಪ್ರಕಾರ, ನನ್ನ ಪ್ರಕಾರ ಒಂದು 4ರಿಂದ 5 ಲಕ್ಷ ಸಂಬಳ ಬರುತ್ತೆ ಅಂತ ತಿಳ್ಕೊಳ್ಳಿ. ಅವ್ರಿಗೆ ತಿಂಗಳಿಗೆ ಖರ್ಚು ಅನ್ನೋದು ಬರೋದೇ ಇಲ್ವಾ ಸರ್? ಖರ್ಚು ಅನ್ನೋದು ಬರೋದೇ ಇಲ್ವಾ ಸರ್? 100 ಕೋಟಿ ವೈಟ್ ಅಂತ ತೋರಿಸಿದ್ದಾರೆ ಅಲ್ವಾ? ಹೇಗೆ ತೋರಿಸಿದ್ರು 100 ಕೋಟಿ? ಖರ್ಚೇ ಮಾಡಲ್ವಾ ಅವರು 100 ಕೋಟಿ? ಒಬ್ಬ ಮಾಜಿ ಪ್ರಧಾನಿ ಮಂತ್ರಿ ದೇವೇಗೌಡರು ಅಳಿಯ ಅವರು, ಸರಿನಾ ಸರ್? ನಾವು ತಿಳ್ಕೊಂಡಿರೋ ಮಾಹಿತಿ ಇವಾಗ ಮಾಜಿ ಪ್ರಧಾನಿ ದೇವೇಗೌಡರು ಅಳಿಯ, 100 ಕೋಟಿ ವೈಟ್ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಅವರು ರಾಜಕೀಯಕ್ಕೆ ಬಂದು ಜನಗಳಿಗೆ ಸೇವೆ ಮಾಡುವ ಅವಶ್ಯಕತೆ ಇಲ್ಲ ಅಂತ ನನ್ನ ಅನಿಸಿಕೆ. ಅವರು ಡಾಕ್ಟ್ರ್ ಅಲ್ವಾ, ಅವರೇ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಕಟ್ಟಲಿ ಬಿಡಿ, ಫ್ರೀಯಾಗಿ ಬಡ ಬಡವರಿಗೆ ಉಚಿತವಾಗಿ ಚಿಕಿತ್ಸೆ ಮಾಡಲಿ ಬಿಡಿ. ಮಾಡೋಕ್ಕಾಗಲ್ವಾ ಸರ್ ಫ್ರೀಯಾಗೆ? ಆಗ ಮಾಜಿ ಪ್ರಧಾನಮಂತ್ರಿ ಆಗಿದ್ದರು. ಆಮೇಲೆ ಅವರ ಅಕ್ಕನ ತಮ್ಮ ಯಾರು, HD Kumaraswamy ಅವರು ಮುಖ್ಯಮಂತ್ರಿ ಆಗಿದ್ದರು. 2 ಸಲ ಮುಖ್ಯಮಂತ್ರಿ ಆಗಿದ್ರಲ್ವಾ? ಅವ್ರ ಕಡೆಯಿಂದ ಅನುದಾನ ತಾಗಿ ಹಾಸ್ಪಿಟ್ಲುಗಳು ಪ್ರತಿ ತಾಲೂಕು ಹಾಸ್ಪಿಟ್ಲ್ ಕಟ್ಸ್ಬೋದಿತ್ತಲ್ಲ, ಒಳ್ಳೊಳ್ಳೆ ಹಾಸ್ಪಿಟ್ಲ್ ಕಟ್ಸ್ಬೋದಿತ್ತಲ್ಲ. ನಮ್ಮ ರಾಮನಗರದಲ್ಲಿ ಅವ್ರಿಗೆ ಜನ್ಮ ಕೊಟ್ಟ ಒಂದು ಕ್ಷೇತ್ರ ಯಾರಿಗೆ? ಕುಮಾರಸ್ವಾಮಿ ಅವರಿಗೆ. ಮುಖ್ಯಮಂತ್ರಿ ಆಗಿದ್ದಾರೆ ಅಲ್ಲಿ ಗೆದ್ದಿ ಅಲ್ವಾ? ಚನ್ನಪಟ್ಟಣ ರಾಮನಗರನ ಅವಳಿ ನಗರ ಮಾಡ್ಬೋದಿತ್ತು. ನಮ್ಮ ರಾಜ್ಯದಲ್ಲಿಯೇ ರಾಮನಗರ ಜಿಲ್ಲೆನ ಮಾದರಿ ಕ್ಷೇತ್ರವಾಗಿ ಮಾಡ್ಬೋದಿತ್ತು. ಮಾದರಿ ಜಿಲ್ಲೆಯಾಗಿ ಹೈಟೆಕ್ಕಾಗಿ ನಾವು ಜಿಲ್ಲೆನ ಅವರು ಮಾಡ್ಬೋದಿತ್ತು ಮನ್ಸು ಪಟ್ಟಿದ್ರೆ. ಯಾಕೆ ಮಾಡಿಲ್ಲ?
ಯಾಕೆ ಮಾಡಿಲ್ಲ ಹೇಳಿ? ಈಗ ರಾಮನಗರ ಕ್ಷೇತ್ರದಲ್ಲಿ ನಿಖಿಲ್ ಅವ್ರು ಸೋತ್ಬಿಟ್ಟು ಮೊನ್ನೆ ಮಾಧ್ಯಮದಲ್ಲಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಿದ್ರಂತೆ, ಅವ್ರ ತಾಯಿ ತಂದೆ ಕೆಲಸ ಮಾಡಿದರೆ ಉತ್ತಮವಾಗಿ ಯಾಕೆ ಸೋಲ್ತಿದ್ರು? ಗೆಲ್ಸ್ಬೋದಿತ್ವಲ್ಲ ರಾಮನಗರ ಜನತೆ. ಅದೇ ಇಕ್ಬಾಲ್ ಹುಸೇನ್ ಅವರು 2 ಸತಿ ಸೋತಿದ್ದಾರೆ, ನನ್ನ ಪರ ಒಂದು ಸತಿ ಸೋತಿದ್ದಾರೆ. ಸೋತ್ರು ಅವ್ರ ಮನೇಲಿ ಕುತ್ಕೊಳ್ಳಿಲ್ವಲ್ಲ, ಕೆಲಸ ಮಾಡಿದ್ರಲ್ಲ, ಕೆಲಸ ಮಾಡಿಸೋದಕ್ಕೆ ಜನ ಗೆಲ್ಸಿದ್ರು ಅವ್ರನ್ನ. ಜನ ಕಲ್ಸೋದಕ್ಕೆ ಇವರು ಶಿವಕುಮಾರು ಸುರೇಶು ಎಲ್ಲ ಒಂದಾಗಿ ನನ್ನ ಮಗನ್ ಸೋಲ್ಸ್ಬಿಟ್ರು ಸೋಲ್ಸ್ಬಿಟ್ರು ಅಂತ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಇವರು. ಇದೇ JDS ಪಕ್ಷ ಏನು ಹೇಳ್ತಿದ್ದಾರೆ, ಹಾಸನದಲ್ಲಿ ಅವ್ರದ್ದೇ ಇದೆ, ಮಂಡ್ಯನೂ ಅವ್ರದ್ದೇ ಇದೆ, ಯಾರೋ ಒಂದು ಹಿಂದುಳಿ ಜಾತಿ ಅಂದ್ಬಿಟ್ಟು ಕೋಲಾರ ಕ್ಷೇತ್ರ ಮಾತ್ರ ಬೇರೆ ಇದೆ, ಎರಡೂ ಅವರೇ ಇದೆ. ಇಲ್ಲಿ BJP ಕ್ಷೇತ್ರದಿಂದ ಅಳಿನ್ ಕೊಟ್ಟಿದ್ದಾರೆ, ದೇವೇಗೌಡರ ಫ್ಯಾಮಿಲಿಗೆ ಕೊಟ್ಟಿದ್ದಾರೆ, ಮೂರು ಇದೆ. ಆದಮೇಲೆ ಜಾತಿತೀತ ಜನತಾ ತಾಳ ಅಂತ ಏನಕ್ಕೆ ಬರ್ತು? ಬೇರೆ ಇಲ್ವಾ ಕಾರ್ಯಕರ್ತರು? ಅವ್ರ ಕುಟುಂಬನೇ ಇರೋದು. ಮಂಡ್ಯದಲ್ಲಿ ಕುಮಾರಸ್ವಾಮಿ ಬಿಟ್ರೆ ಏನು ಇಲ್ವಾ? ಕುಮಾರಸ್ವಾಮಿ ಹಾಲಿ MLA Channapatna ಕ್ಷೇತ್ರದಲ್ಲಿ. ನನ್ನ ಕ್ಷೇತ್ರ ಇಟ್ಟರು ಕ್ಷೇತ್ರ, ಅವ್ರ ಕ್ಷೇತ್ರ ಬಿಟ್ಟು ಹೋಗ್ತಿದಾರಲ್ಲ, ಮತ್ತೆ ಚನ್ನಪಟ್ಟಣದ ಜನತೆದು ಅವ್ರ ಭವಿಷ್ಯ ಏನು ಮುಂದೆ? ಇಲ್ಲಿ ಮುಖ್ಯವಾಗಿ ಚನ್ನಪಟ್ಟಣದ ಮತ ಬಾಂಧವರು ಅರ್ಥ ಮಾಡ್ಕೋಬೇಕು. ನಿಮ್ಮ ಕುಮಾರಸ್ವಾಮಿಯವರು ಮಂಡ್ಯಕ್ಕೆ ಹೋಗಿದ್ದಾರೆ, ನಿಮ್ಮ ಪರಿಸ್ಥಿತಿನ ಏನು ಅಂತ ಅರ್ಥ ಮಾಡ್ಕೊಳ್ಳಿ ಅಲ್ವಾ ಸರ್? ಈಗ ಅಲ್ಲಿ ಹೋಗ್ತಾರೆ, ಚನ್ನಪಟ್ಟಣ ಮತದಾರರು ಏನು ಮಾಡ್ತಾರೆ? ಈಗ ಮಂಜುನಾಥ್ ಅವ್ರು ಬಂದಿದ್ದಾರೆ, ಮಂಜುನಾಥ್ ಅವ್ರು ನನ್ನ ಬಗ್ಗೆನೇ ಹೇಳ್ತಾ ಇಲ್ಲ. ಅವ್ರು ಏನು ಹೇಳ್ತಿದ್ರೆ, ನಾನು ಫ್ರೀಯಾಗಿ ಟ್ರೀಟ್ಮೆಂಟ್ ಬಿಟ್ಟು ಅವ್ರದ್ದು ಸರ್ಕಾರಿ ಕೆಲಸ ಸ್ವಾಮಿ, ಗೌರ್ಮೆಂಟ್ ವೃತ್ತಿ. ಫ್ರೀಯಾಗಂದ್ರೆ ಅವ್ರ ಮನೆಯಿಂದ ತಂದು ಮಾಡಿದಾರ? ಸರ್ಕಾರ ಕೊಡ್ತಿದೆ, ಡೊನೇಷನ್ಗಳು ಬರ್ತಿದೆ, ಮಾಡ್ತಿದ್ದಾರೆ. ಅವ್ರ ಮನೆಯಿಂದ ತಂದೇನು ಮಾಡ್ತಾ ಇಲ್ವಲ್ಲ, ಅದು ವೃತ್ತಿ ಸ್ವಾಮಿ. ಹಾಂ, ಹೇಗೆ ಹೇಳ್ತೀರಿ ಫ್ರೀಯಾಗಿ? ಅವ್ರ ಮನೆ ದುಡ್ಡಿಂದ ಒಂದು ಇನ್ಸ್ಟಿಟ್ಯೂಟ್ ಕಟ್ಟಿದಾರ, ಹಾಸ್ಪಿಟಲ್ ಕಟ್ಟಿದಾರ, ಫ್ರೀಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಕ್ಕೆ? ಅವ್ರದ್ದೇ ಅಂತ ಒಂದು ಹಾಸ್ಪಿಟಲ್ ಇದೆಯೇನಂದ್ರಿ? ಅದು ಹೆಂಗ್ರಿ ಹೇಳ್ತಾರೆ ಜನತೆಗಳು? ಅವರು ನಮ್ಮ ಜನಗಳಿಗೆ, ಹಳ್ಳಿಯಲ್ಲಿರುವ ಜನಗಳಿಗೆ, ಮುಗ್ಧ ಜನತೆಗೆ ಅವರು ಮಿಸ್ಗೈಡ್ ಮಾಡ್ತಿದ್ದಾರೆ. TV ಮೂಲಕ ಆಗಿರ್ಬೋದು, ಮಾಧ್ಯಮದ ಮೂಲಕ ಇರೋದು, ಹೃದಯವಂತ ಹೃದಯವಂತ ಡಾಕ್ಟರ್ ಅಂತ ಹೇಳ್ತಿದ್ದಾರೆ. ಬೇರೆ ಜನಗಳು ಹೃದಯವಂತ ಮಾನವೀಯತೆನೇ ಇಲ್ವಾ? ಯಾರು ಜನಗಳು ಮಾನವೀಯತೆ, ಅವ್ರೊಬ್ಬರೇನ ಮಾನವೀಯತೆ ಆಗಿರೋದು? ನಮ್ಮ DK Suresh ಆಗಿರ್ಬೋದು, ನೀವು ರಾತ್ರಿ 12 ಗಂಟೆಗೆ ನೀವು ಒಂದು ಪ್ರಾಬ್ಲಮ್ ಆಗಿದೆ ಅಂತ ಫೋನ್ ಮಾಡಿ, ಅವ್ರು ಫೋನ್ ಪಿಕ್ ಮಾಡ್ತಾರೆ. ಈಗ ನಾವು ನಮ್ದು ಇಲ್ಲಿ ಕನಕಪುರ ತಾಲೂಕು ಒಂದು ದೂರದಲ್ಲಿ ಒಂದು ಚೂಡಳ್ಳಿ ಗ್ರಾಮ ಪಂಚಾಯಿತಿ ಅಂತ ಮಾತಾಡ್ತಾ ಇದೀವಿ, ಒಂದು ಕುಗ್ರಾಮ ಹಳ್ಳಿ ದೂರ. ಈ ವೆಂಕಟರಾಯನ ದೊಡ್ಡ ಎಲ್ಲಿದೆ ಅಂತ ಗೊತ್ತಾ ಮಂಜುನಾಥ್ ಅವ್ರಿಗೆ? ಓಲಿ ನಮ್ಮ ಕನಕಪುರ ತಾಲೂಕಲ್ಲಿ ಎಷ್ಟು ಹಳ್ಳಿಗಳಿದೆ ಅಂತ ಗೊತ್ತಾ? ನಮ್ಮ ಸ್ಥಳೀಕರನ್ನ ನಾವು ಉಳ್ಸೋದು ಬಿಟ್ಬಿಟ್ಟು ನಾವು ಅಲ್ಲೆಲ್ಲೋ ಇರೋ ಹಾಸನ ಜಿಲ್ಲೆಯಿಂದ ಬಂದಿರೋ ನಾವು ನೋಡೋಕ್ಕಾಯ್ತದೆ ಸ್ವಾಮಿ?
ನಮ್ಮ ಸ್ಥಳೀಕರು, ನಮ್ಮನೆ ಫಸ್ಟು ಸ್ವಾಮಿ, ನಮ್ಮನೆ ನಾವು ಉಳಿಸ್ಕೋಬೇಕು, ನಮ್ಮ ಜಿಲ್ಲೆ ನಾವು ನೋಡಬೇಕು ಫಸ್ಟು, ನಮ್ಮ ತಾಲೂಕು ನೋಡಬೇಕು. ನಮ್ಮ DK Suresh ಅವರು ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಒಂದು 2.5 ಲಕ್ಷದಿಂದ ಲೀಡ್, ಅತ್ಯಧಿಕ ಮತದಿಂದ ಗೆಲ್ತಾರೆ ಸರ್. ಬೇರೆ ಯಾರು ಮಾಧ್ಯಮದವ್ರು ಹೇಳ್ತಿದ್ದಾರೆ, ಅದೆಲ್ಲ ಏನೇನು ಹೇಳ್ತಿದ್ದಾರೆ ಗೊತ್ತಿಲ್ಲ. ನಾವು ಕಣ್ಣಾರೆ ಕಂಡಿರುವಂಥದ್ದು ನಮ್ಮ ಕನಕಪುರ ಕ್ಷೇತ್ರದಲ್ಲಿ ಲಾಸ್ಟ್ ಟೈಮ್ MLA ಕ್ಷೇತ್ರ 1,23,000 ಅತ್ಯಧಿಕ ಮತದಿಂದ ಗೆದ್ದಿದ್ದು. ಸೇಮ್ ಅದೇ 1.25 ಲಕ್ಷ ಲೀಡಲ್ಲಿ ನಾವು ಕನಕಪುರ ಮತದಾರರು ನಾವು ಗೆಲ್ಲಿಸ್ಕೊಡ್ತೀವಿ ಸರ್.
ಅಲ್ಲ, ಈಗ ಸೂರ್ಯ ಅವರು ಒಬ್ಬರೇ ಗೆದ್ರೆ ಈ ಕ್ಷೇತ್ರದಲ್ಲಿ ಸಾಕ MP ಸಂಸದರಿಗೆ ಅಲ್ಲಿ ಪಾರ್ಲಿಮೆಂಟ್ ಹೋಗಕ್ಕೆ?
ಸರ್, ನಾನು ಹೇಳ್ತಾ ಇರೋದು ಬೆಂಗಳೂರು ಗ್ರಾಮಾಂತರದಲ್ಲಿಯೇ ಚನ್ನಪಟ್ಟಣ ಆಗಿರ್ಬೋದು, ರಾಮನಗರ ಆಗಿರ್ಬೋದು, ಕುಣಿಗಲ್ ಆಗಿರ್ಬೋದು, ರಾಜರಾಜೇಶ್ವರಿ ಆಗಿರ್ಬೋದು, ನಮ್ಮ ಆನೇಕಲ್ ಆಗಿರ್ಬೋದು, ಬೆಂಗಳೂರು ದಕ್ಷಿಣ ಆಗಿರ್ಬೋದು, ಎಲ್ಲ ಕ್ಷೇತ್ರದಿಂದನೂ ಬರ್ತಾರೆ ಸರ್. ಎಲ್ಲ ಕ್ಷೇತ್ರದಿಂದನೂ ನಮ್ಮ ಮತದಾರರು. ಯಾಕಂದರೆ ಸುರೇಶ್ ಅವರು ಎಲ್ಲ ಕಡೆನೂ ರೋಡನ್ನು ಅಭಿವೃದ್ಧಿಪಡಿಸಿದ್ದಾರೆ, ನೀರು ಕೊಟ್ಟಿದ್ದಾರೆ, ಕೆಲಸಗಳು ಕೊಟ್ಟಿದ್ದಾರೆ, ಯುವಕರು ಒಳಗೆಲ್ಲ ಕೆಲಸಗಳೆಲ್ಲ ಕೊಡಿಸಿದ್ದಾರೆ. ಅದರಿಂದ ಎಲ್ಲ ಚೆನ್ನಾಗಿ ವೋಟ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ ಸರ್.
ಈಗ.